ಚುನಾವಣೆ ಆಗ್ಬೇಕಲ್ವ ಅಂದ್ರೆ ನಾನು ಹೇಳ್ತಿರೋದು ಈಗ ಅದು ಬೇರೆ ತಿರ್ಗ ಚುನಾವಣೆ ಇಲ್ಲಿ ಚುನಾವಣೆ ಆ ಆಗ್ಬೇಕಾಘಟ್ಟದಲ್ಲಿ ಮರಿಮಗಿಲಿಟಿ ಮೋದಿ ಅವ್ರ ಒಂದು ಮನವಿ ಮಾಡ್ಕೊಂತೀನಿ ವಯಸ್ಸು ಬಿಟ್ಬಿಡಿ ಇನ್ನ ವಯಸ್ಸು ಬೇಡ ಎಷ್ಟ ವಯಸ್ಸಾಗಿ ಚುನಾವಣೆ ನಿಲ್ಬಹುದು ಕುಟುಂಬ ರಾಜಕಾರಣಕ್ಕೋಸ್ಕರ ಯಾರನ್ನೂ ಬೈತಾ ಇಲ್ಲ ಇದೇ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಬಹಳ

ಆದ್ರೆ ನಾನ್ ದೇಶ ಬಿಟ್ಟು ಹೊಟ್ಟು ಹೋಗ್ತೀನಿ ನಾನ್ ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ ಬಹಳ ಕೆಟ್ಟದಾಗಿ ಬೈದ್ರು ಆದ್ರೆ ಇವತ್ತೇನಾಗಿದೆ ಯಾರ ಜೊತೆ ತೋರಿಸ್ತಿ ಯಾತಕ್ಕೋಸ್ಕರ ರಾಜ್ಯದ ಹಿತಕ್ಕಲ್ಲ ನಾಡಿನ ಹಿತಕ್ಕಲ್ಲ ಈ ಊರಿನ ಹಿತಕ್ಕಲ್ಲ ನಮ್ಮ ನಿಮ್ಮ ಹಿತಕ್ಕಲ್ಲ ನಮ್ಮ ಮನೆಯವ್ರ ಹಿತಕ್ಕೋಸ್ಕರ ನಮ್ ಸ್ವಂತಕ್ಕೋಸ್ಕರವಾಗಿ ಹಾಗಾಗಿ ಅವ್ರು ಬಿಟ್ಟು ಅವ್ರು ಬಿಟ್ಟು ಅವ್ರ ಯಾರು ಅನ್ನೋದನ್ನ ದೂರ ಇಟ್ಟು ಇಲ್ಲೇ ಇರತಕ್ಕಂತ ಸ್ಟಾರ್ ಚಂದ್ರು ಇಲ್ಲಿ ಸ್ಟಾರ್ ನಟ ದರ್ಶನ್ ತಾನು ನಾನು ಮುಖ್ಯಮಂತ್ರಿ ಚಂದ್ರು ನಾನು ಅಪಾಯವೇ ಇಲ್ಲ ಮಾಜಿ ಆಗಲ್ಲ ನಿಮ್ಮ ಕುಮಾರಸ್ವಾಮಿ ಅವ್ರೆಂಟ್ ನಿಮ್ಮ ಹೃದಯ ಸಿಂಹಾಸನದಲ್ಲಿ ಕೂತಿರೋ ಮುಖ್ಯಮಂತ್ರಿ ನಾನು ಏನು ಬಿಜೆಪಿ ಬಿಜೆಪಿ ಸಂವಿಧಾನವನ್ನು ಬದುರಿಸ್ತೇವೆ ಎಂದ ಎಂಪಿಯನ್ನ ಆಕ್ರಮ ತಗೊಂಡಿಲ್ಲ ಪ್ರಜಾಪ್ರಭುತ್ವದ ಕಕ್ಕೋಳೆ ಸುಳ್ಳು ಬ್ರಹ್ಮಾಂಡ